ಇಲ್ಲಿ ಇವಾಗ ಸದ್ಯ ಗುಡುಕ್ತಾ ಇದೆ, ಮಳೆ ಬರುತ್ತೇನೋ. ಇಲ್ಲಿ ಮಾವಿನಕಾಯಿ ಇದೆ ನೋಡಿ. ಇವಾಗ ಸದ್ಯಕ್ಕೆ ಒಂದು 2 ಮಿನಿಟ್ಸ್ ಹಾಲು ಇದನ್ನ ಇಟ್ಬಿಟ್ಟು ಬರ್ತಾರೆ ಆಯಿ, ಅವರೇ ತೋರಿಸ್ತಾರೆ ನಿಮಗೆಲ್ಲ ಕಾಯಿ ತೋಟ ಎಲ್ಲ. ನೋಡಿ, ಮಾವಿನಕಾಯಿ ತುಂಬ ಆಗಿದೆ, ನೆಟ್ ಹಾಕಿದ್ದಾರೆ. ನೀಟಾಗಿ ವೀಡಿಯೋ ತೋರ್ಸೋಕ್ಕಾಗಲ್ಲ. ಸೊ ಇದು ಮಾವಿನಕಾಯಿ ಮರ. ಆ್ಯಂಡ್ ಪಪ್ಪಾಯ ಹೇಳಿದ್ನಲ್ಲ, ತುಂಬ ಚೆನ್ನಾಗಿ ಪಪ್ಪಾಯ ಬಿಡುತ್ತೆ ಅಂತ, ಇದೆರಡೆ ಮರ. ಇನ್ನೂ ಒಳಗೆ ಮೋಸ್ಟ್ಲಿ ಇನ್ನೂ ಇರ್ಬೋದೇನೋ, ನಂಗೆ ಸದ್ಯ ಗೊತ್ತಿರೋದು ಇದೆರಡೆ. ಒಳಗೆ ನೋಡಬೇಕು, ಅಲ್ಲಿ ತುಂಬ ಇದೆ ಅಲ್ಲಿ ತೋಟ, ಅಲ್ಲಿ ಒಳಗೆ ಹೋಗ್ಬೇಕು ತುಂಬ. ಅವೆಲ್ಲ ಇವಾಗ ಸದ್ಯಕ್ಕಾಗಲ್ಲ, ಇವಾಗ ಇಷ್ಟೇ ತೋರಿಸ್ತೀನಿ ನಾನು. ಸಂಜೆ ಆಗ್ತಾ ಬಂತು ಅದಕ್ಕೆ. ಇನ್ನು ಒಂದು ಸತಿ ವ್ಯೂ ನೋಡ್ಬಿಡಿ. ಸೊ ಆಯಿ ಬರೋ ತನಕ ನಾನು ನಿಮಗೆ ಆ ಹಳೆ ಮನೆ ಜಾಗ ಒಂದು ಸ್ವಲ್ಪ ಉಳಿದಿದೆ. ಅದು ಆ್ಯಕ್ಚುಲಿ ಹಳೆ ಮನೆ ಜಾಗ ಅಲ್ಲ, ಅದು ಒಂದು ಸ್ವಲ್ಪ ಆಚೆ ಇತ್ತು ವಾಶ್ರೂಮ್ ಆ್ಯಕ್ಚುಲಿ. ಸೊ ಇಲ್ಲಿ ಓಕೆ, ಅಲ್ಲಿ ಹೋಗೋಣ. ನೋಡಿ, ಇದು ಇಲ್ಲಿ ಈ ಕಡೆ ಸೈಡ್ ಇತ್ತು, ಈ ಕಡೆ ಮನೆ ಎಲ್ಲ ಇತ್ತು. ಇಲ್ಲಿ ಒಂದು ಸ್ವಲ್ಪ ನಡ್ಕೊ ಬರ್ಬೇಕಿತ್ತು. ಇಲ್ಲೆಲ್ಲ ಅಜ್ಜ ಕಲ್ಲು ಹಾಕಿದ್ರು, ನಾವು ಮಳೆಗಾಲದಲ್ಲೆಲ್ಲ ಜಾರಬಾರ್ದು ಅಂತ. ಸೊ ಇದು ಬಾತ್ರೂಮ್ ಆಗಿತ್ತು, ಇನ್ನೂ ಸ್ವಲ್ಪ ದೊಡ್ಡದಾಗಿತ್ತು. ಇದೇ ಮೇನ್ ಬಾತ್ರೂಮ್ ಏರಿಯಾ ಆಗಿತ್ತು. ಆಚೆ ಸ್ವಲ್ಪ ಬಟ್ಟೆ ಒಣಗ್ಸೋಕ್ಕೆ ಆ ಥರದ್ದೆಲ್ಲ ಇತ್ತು. ಆ್ಯಂಡ್ ಇಲ್ಲಿ ಅದು ಎಷ್ಟು ಕಟ್ಟಿಗೆನೆಲ್ಲ ಸುಟ್ಟಿದ್ರು ಗೊತ್ತಿಲ್ಲ, ಬೆಂಕಿ ಬಿಸಿ ಬಿಸಿ ನೀರು ಮಾಡೋದಕ್ಕೆ. ಆ್ಯಂಡ್ ಇಲ್ಲಿ ಎರಡು ವಾಶ್ರೂಮ್ ಇತ್ತು ಅವಾಗ. ಇವಾಗೆಲ್ಲ ಎಲ್ಲ ಒಡೆದಿದ್ದಾರೆ, ಇದನ್ನು ಆಲ್ಮೋಸ್ಟ್ ಒಡಿತಾರೆ ಅನ್ಸುತ್ತೆ ಇನ್ನು ಸ್ವಲ್ಪ ಇದಕ್ಕೆ. ಆ ನಾಯಿ ಜೊತೆ ಮಾತ್ರ ಇನ್ನೂ ನನಗೆ ಫ್ರೆಂಡ್ ಆಗಕ್ಕೆ ಆಗ್ತಾ ಇಲ್ಲ, ಅದೇ ಪ್ರಾಬ್ಲಮ್ ಆಗ್ತಿರೋದು. ಅವಾಗಿಂದ ಟ್ರೈ ಮಾಡ್ತಿದ್ದೀನಿ. 10 ಬಿಸ್ಕೆಟ್ ಕೊಟ್ಟು ನೋಡಿದೆ, ಊಟ ಕೊಡೋಕೆ ಟ್ರೈ ಮಾಡಿ ನೋಡಿದೆ, ಬರೋದೇ ಇಲ್ಲ ಅನ್ನತ್ತೆ. ಶೈನಿ ಬ್ರೌನಿ ಹೋದ್ಮೇಲೆ ಇದೆ ಅವ್ರ ಇದು ಮಗು ಥರ, ಶೈನಿ ಮಗು ಇದು, ಬಟ್ ಹತ್ರನೇ ಬರ್ತಾ ಇಲ್ಲ. ಓಯ್ ಪ್ಲೀಸ್ ಪ್ಲೀಸ್ ಒನ್ಸ್ ಬಾ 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 ಬಾ. ಓಡ್ತದೆ ಅದು, ಏನು ಮಾಡ್ರು ಬರ್ತಾ ಇಲ್ಲ. ಗೊತ್ತಿಲ್ಲ ಹೆಂಗೆ ಮಾಡ್ಕೋಬೇಕು ಫ್ರೆಂಡ್ ಅಂತ. ಆಯಿನ ಒಂದ್ಸತಿ ಕರ್ದ್ಬಿಟ್ಟು ಬಂದ್ಬಿಡ್ತೀನಿ. ಯಾರು ಬಂದಿದ್ದಾರೆ?
ಎಲ್ಲರೂ ಬಂದಿದ್ದಾರೆ ಊಟ ಮಾಡಲು. ಮಾವಿನಕಾಯಿ ನೋಡಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಅಪ್ಪನ ನೋಡಿ ಅಂತಾನೆ.
Do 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 do. ಇಲ್ಲಿ ಈ ಕಡೆ ಸೈಡ್ ಹೋಗ್ಬಪ್ಪ ಒಂದ್ಸತಿ, ಆಮೇಲೆ ಆ ಕಡೆ ಸೈಡ್. ಅಲ್ಲಿ ಕೆಳಗ ಬೀನ್ಸ್ ವರ್ಗೂ ಹೋಗ್ಲಾಗ್ತಾ ಇಲ್ಲಿಂದ. ಹೌದು, ಹಾ ತೋರ್ಸು ನಿನ್ ತಾವ್ರೆ. ಇದು ಅಮೇರಿಕನ್ ತಾವ್ರೆ ಅಲ್ದ? ಇದು ನೋಡಿ ಇಲ್ಲಿ ಆಯಿ ಅಮೇರಿಕನ್ ತಾವ್ರೆ, ಇದು ನಮ್ಮನೇಲೂ ಇದೆ, ಇಲ್ಲಿಂದಾನೇ ತಗೊಂಡೋಗಿರೋದು. ಆ ಕಡೆ ಸೈಡು ಹಾಕಿದೆ. ಆಯಿ ಸ್ಟ್ರಾಬೆರಿ ಗಿಡ ಇವಾಗ ಜಾಸ್ತಿ ಮಾಡಿದ್ಯಾ? ಅಲ್ಲ, ಜಾಸ್ತಿ ಗಿಡ ಇದ್ದಲೆ ಅದು ಇವಾಗಲ್ಲ ಹಾಕುದು, ಚಳಿಗಾಲದಲ್ಲಿ ಹಾಕ್ತದೆ. ಇವಾಗ ಈಗ ಹೆಂಗ ಹಣ್ಣಾಗ್ತೆ?
ಕಾಯಿ ಬಿಟ್ಟಿದ್ದು.
ಅದು ಚಳಿಗಾಲದಲ್ಲಿ ಆಗ್ತದೆ ತಾನೆ? ಆಶೆ ಚಿಡಿ.
ಅಕ್ಕಂಗೂ ಅರ್ಧ ಕೊಡಿ.
ಮಾರ್ಚದಲ್ಲಿ.
ಅರ್ಷ, ಅಕ್ಕಂಗೂ ಅರ್ಧ ಕೊಡು ತಿನ್ನಡ.
ಅದು ಚಳಿಗಾಲದಲ್ಲಿ ಆಗ್ತಿತ್ತ.
Oh, shit.
ಅಲ್ಲೆಲ್ಲ ಮಣ್ಣು ಹೋಯ್ತು.
ಬಿದ್ದಿದ್ಮೇಲೆ ಫಾರ್ the instance ನಾ ಬಿದ್ದಿದ್ದೆ. ಅದು ಬಾಯಿ ಕಚ್ಚಿ ಎಲ್ಲ ಆದ್ಮೇಲೆ.
ಅದು ಮಣ್ಣು ಹೋಯ್ದ್ವಲ್ಲ.
ಪರವಾಗಿಲ್ಲ ಬಿಡು. ಪರವಾಗಿಲ್ಲ, ಪರವಾಗಿಲ್ಲ.
ತಡಿ, ಹರಿವೆ ಗಿಡ ಕಿತ್ಬಿಡ್ತು.
ಇಲ್ಲೇ ನಂಗೆ ಬೇಡಮ್ಮ, ಯಾರು ಹೊಟ್ಟೆಲ್ ಬಂದು.
ಅವಂಗಷ್ಟ ಆಸರೆ ಇದೆ ನೋಡು, ನಲ್ಲಿಗೆ ಬಾಯಿ ಕೊಟ್ಟಿದ್ದ.
ಅಲ್ಲಿ ನೀರಿಟ್ಟಿದ್ದು ಯಾರೋ ಬಂಡಿ ಬರ್ ಮಾಡಿ.
ನಲ್ಲಿಗೆ ಬಾಯಿ ಕೊಟ್ಟಿದ್ದ ಬಿಟ್ಟೆ.
ಕ್ಯಾಮ್ರಕ್ಕೆ ಮೂತಿ ಆಗ್ತಾವ ಅನ್ಕೊಂಡು. ಕ್ಯಾಮ್ರಾ ಮಾಡೆಲ್ ಆಗಿ ನಮ್ಮ ಮಾಡೆಲ್ ನಾಯಿ.
ಮೊದಲು ಬ್ರೌನಿ ಶೈನಿ ಇರ್ತಿತ್ತ, ಈಗ ಬ್ರೌನಿ ಶೈನಿ ಬದಲಿಗೆ.
Arshi, very good, you doing a social work. ಇನ್ನ ಇವಾಗ ಸ್ಟ್ರಾಬೆರಿ ಕೊಡದೇ ಇರುವಂತ ಪಾಪವನ್ನ ಕಳ್ಕೊಂಡೆ ನೀನು. <laughs> ಅಯ್ಯ, ಎಲ್ಲಿಗೆ ಹೋಗ್ತಿದ್ದೆ?
ಅಮೆರಿಕ ಸ್ಟ್ರಾಬೆರಿ ರಾಷ್ಟ್ರೀಯ.
ನೋಡ, ಆಮೇಲೆ ಚಲೋ ಆಗಿದೆ ಸರಿ.
ಚಂದ ಇತ್ತು. ನಮ್ ಬೆಂಗಳೂರಲ್ಲೂ ರಾಶಿ ಇತ್ತು.
ಅದೇ ಆಗ್ತು ಒಂದೇ ಸರಿ ಅದು.
ಮೂರ್ ಸಲ ಇದು ಈಗ.
ಮತ್ತೆ 15 ದಿವಸಗಟ್ಲೆ ಇರ್ತಲೆ.
ಓಕೆ. ಇಲ್ಲೇ ಇದ್ದಿದ್ದು. ಅದೇ ಅದೇ ಅವಾಗ ಎಷ್ಟು ಸ್ವಲ್ಪ ಗುಂಡ್ ಗುಂಡಕ್ಕಿತ್ತು ಸಣ್ಣಕ್ಕಿರಾದ್ರೆ, ಇವಾಗ ನರ್ಪಾತ್ಲ ಅದಂಗೆ.
ಕಬ್ಬು ನೋಡಿ ಇಲ್ಲಿ.
ಅಜ್ಜ ಕಬ್ನಲ್ಲಿ ಆಮೇಲೆ ತಗೋಬತ್ತೇಳಿದ್ನಪ್ಪ.
ಇದೇ ಇದೇ ಹಿಂಗ್ ಬೀಜ ಬತ್ತಲ್ಲ ಅತ್ತೆ, ಇದೇ ನೆಡುದಾ?
ಹೌದು.
ಇಲ್ಲಿ ಮೊಳಕೆ ಬಿಡದ್ದಲ್ಲಿ.
ಓಯ್ ಓಯ್, ಬಿ ಕೇರ್ಫುಲ್.
ಅವಾಗೆ ಕಡಿ.
ಸರಿ ಬಾ. ಬೀಜ ತೋರ್ಸಮ್ಮ.
ಬೇರ್ ಬಂದಂತ ಬೇರ್ ಬಂದಿದ್ದೆ.
ನೋಡಿ, ಇಲ್ಲಿ ಹೊಟ್ಟೆ ಜುಳುತ್ತ ಹೊಡತ್ತು. ಇದೆಲ್ಲ ಬೀಜ ಬಂದದ್ದು ಇದು. ಇದು ನೆಟ್ಟು ಕಬ್ಬಿನ ಗಿಡ.
ಸಸಿ ಬಂದು ಬೀಜ ಬಂತು.
ಹಾ, ಇಲ್ಲಿ ಮೊಳಕೆ ಹೊಡದ್ದು ಇದೆಲ್ಲ. ಹಾ, ಇದು ನೆಡುದು ಚಲೋ.
ಹರ್ಷಿ ಹುಷಾರ್, ನಾ ಒಂದ್ಸತಿ ಬೀಳಲ್ಲ.
ಇದು.
ಇಲ್ಲಿ ಬೀನ್ಸ್ ಇದೆ.
ಹಂಗೆ ಕಸೇನು ಇದ್ದಕ್ಕು ಅಲ್ವಾ?
I don't know what is ಅಂಗಿ ಕಸೆ, ಬಟ್ ಬೀನ್ಸ್ ಇದೆ. ಓ, ಇಲ್ಲೂ ಒಂದು. ಓ, ನಾನು ಆವಾಗ್ಲೂ ಇಲ್ಲೇ ಬೀಳೋಲಾಗಿ ಇದು ಇಲ್ಲಿ ಹಾಕಿಟ್ಟಿದ್ದು.
ಅಲ್ಲಿ ಇದ್ರ ಹಾಕಿದ್ದು, ಸರ್ಗೆ ಹಾಕಿದ್ದು.
ಇಲ್ಲೆಲ್ಲ ನೆಟ್ಟೆಲ್ಲ ಹಾಕ್ಸಿದ್ದಾರೆ, ಸೊ that ಹಂದಿ ಕಾಟ ಜಾಸ್ತಿ ಆಗಿದೆಯಂತೆ. ಅಂಡ್ ಇದೆಲ್ಲ ನೋಡಿ, ಬೀನ್ಸ್ ಗಿಡಗಳು.
ಬೇರೆ ಅಲ್ದ ಗಿಡ.
ಎಳೆ ಬೀನ್ಸ್ ನನಗೆ ತುಂಬಾ ಇಷ್ಟ. ನಾನು ಆಲ್ರೆಡಿ ಸುಮಾರು ತಿನ್ಕೊಂಡು ಹೋದೆ. ಇಷ್ಟು ಚಿಕ್ಕ ಚಿಕ್ಕದೆಲ್ಲ ತಿನ್ಬಿಡ್ತೀನಿ ನಾನು.
ಕಾಫಿ ಅದು.
ಕಡೆಯಾದ್ರೂ ಮೂರು ಹೊತ್ತು ಹೆಣ್ಣೆಯಲ್ಲಿ ಮರಕ್ಕೆ ಹಾಕಿತ್ತು.
ಬೀನ್ಸ್ ಆಗಿದೆ, ತುಂಬ ಬೀನ್ಸ್ ಆಗಿದೆ. ಎಲ್ಲ ತೋರಿಸ್ತಿರಲ್ಲ, ಬೇರೆ ಗಿಡ ತೋರಿಸ್ತೀನಿ ನಾನು ಇವಾಗ. ಇದೆಂತ ಗಿಡ ಈ?
ಇದು ಬೆಂಡೆ, ಕೆಂಪು.
ಬೆಂಡೆಕಾಯಿ.
ಕೆಂಪು ಬೆಂಡೆ ಇರ್ತದೆ ಅಲ್ಲಿದ್ದಲೆ.
ಬಿಳಿ ಬೆಂಡೆ, ಕೆಂಪಿ ಬೆಂಡೆ ಎರಡು ಇದೆ. ಓ, ಬಿಳಿ ಕೆಂಪಿ ಬೆಂಡೆ ನಾನು ನೋಡಿದ್ನಲ್ಲ ಅದು.
ನೋಡು.
ಬೆಂಡೆಕಾಯಿನೂ ದಂಟಿನ ಕಲರ್.
ರುಚಿ ಹೆಂಗೆ? ರುಚಿ ಚಲೋ.
ರುಚಿ ಎಲ್ಲ ಹಂಗೆ.
ಅದೆಂತ ಮಾವಿನ ಗಿಡ ಅದು ಬದಲ?
ಅದು ಈಚೆ.
ಇದು ಕೆಂಪಿ ಬೆಂಡೆ ಅಂತ ನಾನು ಫಸ್ಟ್ ಟೈಮ್ ನೋಡಿದ್ದು, ಯಾವಾಗ್ಲೂ ಗೊತ್ತೂ ಇರ್ಲಿಲ್ಲ.
ಎಲ್ಲ ಹೊಸ ಫಲ ಕಣ್, ಕೆಳಗೆ ಹಾಕೊಂಡಿದ್ದಾರ.
ಇದು ಗ್ರೀನ್ ಬೆಂಡೆ.
ಹಾ, ಹೊಸ ಫಲ ಹಂಗೆ ಅದು ಈಗ ಅದ್ರಲ್ಲೇ ಹಂಗೆ.
ಅದಕ್ಕೆ ನೆಟ್ ಹಾಕ್ಸಟ್ಟಿದ್ವಲ್ಲ.
ಅದನ್ನ ಶೇಡ್ ಹಾಕಿದ್ದೆ ಅದಕ್ಕೆ.
ಇಲ್ಲೆಲ್ಲ ಶೇಡ್ ನೆಟ್ಟು ಸೀರೆ ಎಲ್ಲ ಹಾಕಿದ್ರಲ್ಲ.
ಇಲ್ದಿದ್ರೆ ಮಂಗ
ದಾಟ್ಕೊಂಡು ಹೋಗ್ಲಕ್ಕಲ್ಲಿ ಹಿಂಗೆ.
ನೋಡಿ ಇಲ್ಲಿ
ಬತ್ತಂದಿರೆ ತಂಗಿ.
ನೋಡು, ಹೋಪ್ಲಾಗ್ತದೆ ಇಲ್ಲಿ.
Gayatri, ಒಂದು ಹುಳಿ ಕೊಟ್ಟಿದ್ದಾನೆ ಬೀನ್ಸ್ ತಗೊಂಡು ದಣಿ ಹೂ ಬಿಡ ಅಂತಿದ್ದಲ್ಲ ಅದು.
ಹೂಗಳಾಗಿದೆ, ಬೀನ್ಸ್ ಹೂವು.
ಒಂದು ಹುಳಿ ಮಾಡ್ತಿದ್ದೆ.
ಇಲ್ಲಿ ಬೀನ್ಸ್ ಎಲ್ಲ ಕೊಯ್ತಿದ್ದಾರೆ ಇವಾಗ.
ಈ ಸಲ ನಾನು ಎಂತಾದ್ರು ತರಕಾರಿ ಬೀಜ ಇದ್ದತ್ತೆ.
ಅಂಡ್ ಇಲ್ಲೂ ಕೂಡ ಬೀನ್ಸ್ ಇದೆ, ಇಲ್ಲೂ ಫುಲ್ ಬೀನ್ಸ್
ತರಕಾರಿ ಬೀಜ ಎಂತ ಹೊರವ್ರಿ.
ಅಂದ್ರೆ ಕಡೆಗಿದು ಬೆಂಡೆ,
ಇದೆ, ಇಲ್ಲೂ ಬೀನ್ಸು.
ಬೆಂಡೆ ಬೀಜ ಇದ್ದು.
ಕಡೆಗೆ ಡಬಲ್ ಬೀನ್ಸು.
ಇದ್ದು.
ಅದೆಲ್ಲ ಇದ್ರು ನಂಗೆ ಕೊಡು, ನಾನು ಮಳೆಗಾಲದಲ್ಲಿ ಅಲ್ಲೇ
ಅಮ್ಮ ಇಲ್ಲಿ ಅವಾಗ ಸುಟ್ಟಿ ಇದಲ್ದ, ಅದೊಂಥರ ಎಂತ ಹೇಳ್ತಾಳು, ಗೊಬ್ಬರ ಟೈಪ್ ಅಲ್ದದು, ಹಳೆ ಇದನ್ನ ಸುಟ್ಟಿ ಕಳೆ ಕ್ಲೀನ್ ಮಾಡಲ್ಲ.
ಬೆಂಕಿ ಹಾಕಿದ್ದೆ. ಸುಡುದು ಇದೆಲ್ಲ ಕಳೆ ಕ್ಲೀನ್ ಮಾಡೋದು ಅಡಿಕೆ ಸಸಿ ಹಾಕ್ಬೋದು.
ಸುಡುದೋಳು ಸುಡುದು ಸುಡುದು ಮಾಡಲ್ಲ.
ಸುಡುದುಳು ಸುಡುದುಳು.
ಸುಡುದು ಹಾಕ್ತದ ನೆಡವಲೆ ಅಕ್ಕಿ ಸಿಸಿ ನೆಡವಲೆ.
ಮೂಲಂಗಿ ಎಲ್ಲ ತುರು ತುರು ಆಗೋದಕ್ಕೆ.
ಅವೆಲ್ಲ ಕಡಿ ಬೀಜ ಹಾಕಿದ್ನಲ್ಲ, ಚಲೋ ಆಗಿಲ್ಲ.
ಮೂಲಂಗಿ ನೋಡಿದ್ನೇ ಇಲ್ಲ, ಮೂಲಂಗಿ ನೋಡಿದ್ದು.
ಎಲ್ಲಿ ಮೂಲಂಗಿ ಎಲೆಲ್ಲ
ಮೂಲಂಗಿ ಇಲ್ಲಿ ಮಗ, ಅಲ್ಲಿ ಸುಮ್ಮನೆ ಅದ್ರ ಹಾಕಿ.
ನೋಡಲ್ಲ, ಹೊಸ ಫಲ ಮಾವಿನಕಾಯಿ, ಹೊಸ ಮನೆಗೆ ಹೊಸ ಫಲ ಬಿಟ್ಟಿದೆ.
ಇದು ಇದು ಈ ಸಾಡಿನೇ.
ಇದೆಲ್ಲ ಒಂದೇ ಅಲ್ಗಲ್ದ?
ಹಾ, ಅದು ಬಂದಲ್ಲ.
ಫಾರಂ ಒಂದೆಲ್ಲ ನಾವು.
ಇದು ಬ್ರೇನಿಗೆ ಒಳ್ಳೇದು, ಇದ್ರ ತಂಬಳಿ ಮಾಡ್ತಾರಮ್ಮ, ಇದು ಬ್ರೇನಿಗೆ ತುಂಬಾ ಒಳ್ಳೇದಂತ.
ಮಾರ್ ಬೀನ್ಸ್ ಬಿಟ್ಟು ಗಾಡಿ ಸತ್ತಿಲ್ಲಿದ್ದಲೆ ಮಳೆಗಾಲದಲ್ಲಿ ಬೀನ್ಸ್ ಬಿಟ್ಟಂಗೆ ಬಿಡ್ತಿದ್ದೆ.
ಅದ್ರ ಬೇರೆ ಕಡೆ
ಅಲ್ಲಿ ಎಳ್ನೀರಿದ್ದು ಯಾರು ಕೊಯ್ತಿಲ್ಲ.
ತೆಂಗಿನ ಮರ ಇದ್ದದೆಲ್ಲ
ಉಪ್ಪಣಿಲ್ ಅಷ್ಟು ಕುಡ್ಕ ಬಂದಿಯಲ್ಲ.
ಒಪ್ಪಣೆನ ಅದು ಎಷ್ಟೇ ಕೊಡದೆ ಹೋದ ದಿವಸದಿಂದ.
ಆ ಅಜ್ಜನ ಹತ್ರ ಒಂದ್ ಇದಿತ್ತ ಮಷೀನ್, ಒಂದ್ ಹೊಸ ನುಣಿ ತಂದ್ಕೊಂಡಿದ್ದ ಅತ್ತ.
ಹಾ
ಅದು ಒಂಥರ ಎಂತ ಕತ್ತಿ ಗಿತ್ತಿ ಎಲ್ಲ ಬೇಡ,
ಖುಷಿ ಗುತ್ತಿಗೆ ತಕೊಂಡ್ಬಿಟ್ಟಿತ್ತು.
ಹಾ
ಹಾಕಿ ಚುಚ್ಚಿ ತಿರುಗ್ಸ್ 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 ತೆಗಿಯ, ನೀರ್ ಕುಡಿಲಕ್ಕು.
ಹ್ಮ್
ಆಮೇಲೆ ಅಮ್ಮ ನಂಗೆ ಕಾಯಿ ಸುಲಿಯೋ ಮಷೀನ್ ಅಲ್ಲಿ ಅದನ್ನ ಹೊಡಿಯೋದೆಲ್ಲಿ ಕುಡ್ತಾ ಒಂದ್ ಇಡೀ ಚೀಲನ್ ಖಾಲಿ ಮಾಡಿದ ನಾವು ಅದೇ ಮಾಡ್ಕ ಅಷ್ಟೇ ಮಾಡೋದೆ.
ಹ್ಮ್ ಹ್ಮ್. ಓ,
ಓ ಮಾವಿನ ಇಲ್ಲ ನೋಡು ಆಯಿ, ಕೆಳಗ್ ಕೆಳಗ್ ಮಾವಿನ
ಅದೇ ಹೇಳದ್ದೀಗ ಹೊಸ ಫಲ ಗಾಳಿ.
ಅದು ಈಶಾಡಿಕಾಯಿ.
ಓ ಇದೆ. ಇಲ್ಲಿ ಬೆಂಡೆಕಾಯಿ ಮತ್ತೆ ಬದನೆಕಾಯಿ ಎರಡು ಗಿಡಗಳು ಇದೆ. ಬದನೆಕಾಯಿ ಅಲ್ಲಿದು ಆ ಕಡೆ ಸೈಡಾ? ಇದು ಬೆಂಡೆಕಾಯಿ, ಬದನೆಕಾಯಿ ಆ ಕಡೆ.
ಎಳೆ ಬೀನ್ಸ್ ತಿನ್ನೋಕ್ ಚಲೋ ಆಗ್ತದೆ.
ಬದನೆ ಇದು ಬದನೆ ಗಿಡಗಳು ಎಲ್ಲ ತುಂಬಾ ಇದೆ. ಇಲ್ಲಿ ಮುಂದುವರೆಗೂ ಇದೆ ಗಿಡ, ಗುಡುಕ್ತಾ ಇದೆ, ಚೆನ್ನಾಗಿ ಗುಡುಕ್ತಾ ಇದೆ. ಮಳೆ ಬರ್ಬೋದು.
ಖುಷಿ, ಈ ಬೀನ್ಸ್ ತಿನ್ನೋಡು
ಹಾ, ಯಾವ ಬೀನ್ಸ್? ನಾ ಆಲ್ರೆಡಿ ಸುಮಾರು ಬೀನ್ಸ್ ತಿಂದೆ.
ನೀನು, ಒಳ್ಳೆ ರುಚಿ ಇದ್ದು.
ನಾ ತಿಂದಿದ್ದೇನೆ.
ತಿನ್ನಿದಿಲ್ಲ.
ತಿಂದ ಮೇಲೆ ಒಂದ್ ಎರಡು ಕೊಯ್ಕ ತಿನ್ಕೊ ಬಂದೆ.
ತೋರ್ಸು.
ಎಳೆ ಬೀನ್ಸ್ ಒಳ್ಳೆ ರುಚಿ ಇದ್ದು.
ನಾವು ಸುಮಾರು ತಿಂದೆ, ಇದಕ್ಕಿಂತ ಎಳೆ ತಿಂದೆ ನಾನು.
ತಿಂದ್ಯಾ? ಒಳ್ಳೆ ಸ್ವೀಟ್ ಸ್ವೀಟ್ ಆಗಿದೆ. ನಾ ಮೊದಲು ಅಷ್ಟು ಬೆಳೆಸ ನಾನು ತಿಂದು ರುಚಿ ನೋಡಿ ಇದ್ಮೇಲೆ.
ಸ್ವೀಟ್ ಇದು.
ನಾವು ಉದ್ದುದ್ದಿದ್ದು ಹಂಗೆ ಕಸ ಉದ್ದು ಬೀನ್ಸ್ ತಿಂದಿದ್ದೆ.
ನಾ ಇನ್ನೂ ಎಳೆ ತಿಂದೆ. ಎಳೆತ್ತು ಚೆನ್ನಾಗಿರತ್ತೆ. ಫುಲ್ ತಂಪು ಗಾಳಿ ಬೀಸ್ತಾ ಇದೆ ಇವಾಗ.
ಮಸ್ತ್ ಗಾಳಿ ಬೀಸ್ತಾ ಇತ್ತು. ಅದು ಬೇರೆ ಗುಡುಕ್ತಿದ್ದ, ಎಲ್ಲಿ ಮಳೆ ಆಗ್ತಾನ. ಇದು ಗೊಬ್ಬರ ಪುಡಿ ಇದು.
ಸಂಜೆ ಇದು ಗೊಬ್ಬರ ಕುಡಿ.
ಇದೆಲ್ಲ ಬೆರಕು ಮತ್ತೆ ಸೊಪ್ಪು ಎಲ್ಲ ತಂದು ಹಾಕಿ ಅಲ್ಲಿ ಸಗಣಿ ನೀರು ತೋಕಿ ಗೊಬ್ಬರ ರೆಡಿ ಮಾಡ್ತಾರೆ ತೋಟಕ್ಕೆ, ಅಡಿಕೆ ಮರಕ್ಕೆ, ತೆಂಗಿನ ಮರಕ್ಕೆ, ಬಾಳೆ ಗಿಡಕ್ಕೆ.
ಹಾ, ನಾ ಲಾಸ್ಟ್ ಟೈಮ್ ಬಂದಾಗ ಗೊಬ್ಬರ ಹಾಕ್ತಿದ್ ನೋಡಿ.
ನಿಂಗೆ ಬಾಳೆ ಕುಂಡಿಗೆ ತಿನ್ನವ?
ಇವಾಗ ಬಾಳೆ ಸಾಕು.
ಬರೇ ಕುಂಡಿಗೆ ಇದ್ದು ಬಿಟ್ರೆ ಎಲ್ಲೂ ಬಾಳೆಕಾಯೇ ಇಲ್ಲ.
ಬಾಳೆ ಕುಂಡ್ಗೆ ಹೆಂಗ್ ತಿಂತೀವಿ ಗೊತ್ತಾ?
ಬಾಳೆಕಾಯಿ ಎಷ್ಟು ಮಂಗ ತಿನ್ನಕ್ಕಿದು.
ಅದನ್ನ ಮಧ್ಯದಲ್ಲಿ ಕಟ್ ಮಾಡ್ತಾರೆ. ಒಳಗಡೆ ಒಂದು ಚಿಕ್ಕ ಪಾರ್ಟ್ ಇರುತ್ತೆ, ತುಂಬಾ ಚಿಕ್ಕ ಪಾರ್ಟ್. ಅದಕ್ಕೆ full cut ಮಾಡಬೇಕು.
White colour,
ಅದನ್ನ ಆಮೇಲೆ ಕಟ್ ಮಾಡ್ಕೊಂಡು ತಿನ್ನೋದು.
ವೈಟ್ ಕಲರ್.
ಒಳ್ಳೆ ಟೇಸ್ಟ್ ಇರುತ್ತೆ, ನನ್ನ ಫೇವ್ರೇಟ್ ಅದು.
ಹಾ, ಬಂದೆ. ಅದು ನೀವು ಬಾಳೆ ಕುಂಡಿಗೆ ಅಂತ ಮಾಡ್ತಿರಲಿ ಅತ್ತೆ, ಪಲ್ಯ, ಪಕೋಡ ಪಕೋಡ.
ಉಪ್ಪೋಣಿಲಿ ಒಂದ್ ಸಿಕ್ಕಿತ್ತು, ಅದ್ರದ್ದು ಪಲ್ಯ ಎಲ್ಲ ಮಾಡ್ತಾರೆ ಅಮ್ಮ ಹೇಳಿದ್ರು. ಬಟ್ ತುಂಬಾ ಚಿಕ್ಕದು, ಇಷ್ಟೇ ಎಷ್ಟಿರುತ್ತೆ ಇಡೀ ಕುಂಡಿಗೆ.
ಈ ನಮ್ದು ಒಂದು 50 ಬಾಳೆ ಕುಂಡಿಗೆ ಇದ್ದಾನ ಅಲ್ಲಿ.
ಅದು ಚೀಲ ಹಾಕ್ತಿದ್ರು ಆಳ್ಬೇಕಲ್ಲ, ಬರೀ ಚೀಲ ಹಾಕ್ತಿದ್ರು ಕಾಯಿ.
ಹೌದು, ಒಂದೇ ಒಂದು ಬಾಳೆಕಾಯಿ ಇಟ್ಟಿದ್ದಿಲ್ಲ ಅದು.
ಚೀಲ ಹಾಕ್ತಿದ್ರು ಕೈ.
ಹುಲ್ಲೆಲ್ಲ ಹಾಕಿಟ್ಟಿದ್ದಾರೆ. ಇದು ದನಕ್ಕೆ, ಇದು ಮೇವು. ಹುಲ್ಲೆಲ್ಲ ನೋಡಿ, ಪೈಲ್, ಹುಲ್ಲಿನ ಪೈಲ್. ಇದು ಮುಂಚೆ ಇಲ್ಲಿ ಏನ್ ಹೇಳ್ತಾರೆ ಅಮ್ಮ, ಇಲ್ಲಿ ಶುಗರ್ ಕೇನ್ ಇದೆ ಎಂತ ಮಾಡ್ತೀವಲ್ಲ, ಅದಕ್ಕೆ ಎಂತ ಹೇಳ್ತಾಳು? ಹಾ, ಆಲೆ ಮನೆ, ಕರೆಕ್ಟ್, ಮರ್ತೋಯ್ತು, ಸಡನ್ಲಿ ವರ್ಡ್ ಮರ್ತೋಯ್ತು. ಆಲೆ ಮನೆ ಇಲ್ಲೇ ನಡೀತಾ ಇತ್ತು. ಆ್ಯಂಡ್ ಅದಕ್ಕೆ ನೆಸೆಸರಿ ಐಟಮ್ಸ್ ಎಲ್ಲ ಇದು ನೋಡಿ, ಅದರಲ್ಲೇ ಫುಲ್ಲು ಕಾಯಿಸೋರು ಬೆಲ್ಲನ, ಎಷ್ಟು ಯಪ್ಪ ಸಿಕ್ಕಾಪಟ್ಟೆ ಕಾಯಿಸೋರು. ಇಲ್ಲೇ ನಡೀತಿತ್ತು ಆಲೆ ಮನೆ ಅಲ್ಲಿ ಒಳಗೆ. ಇದ್ರ ಮಷೀನೆಲ್ಲ ಇನ್ನೂ ತುಂಬ ಏನೇನೋ ಇತ್ತು, ಎಲ್ಲ ಕೊಟ್ಟಿದ್ದಾರೆ. ಇವಾಗ ಆಲೆ ಮನೆ ಮಾಡಲ್ಲ ಇಲ್ಲಿ. ಆ್ಯಂಡ್ ಇಲ್ಲಿ ಹಿಂದ್ಗಡೆ ಜಾಗ ಇದು, ಹಿಂದ್ಗಡೆ ಫುಲ್ ಜಾಗ. ಆ್ಯಂಡ್ ಅಲ್ಲೆಲ್ಲ ಹೊಸ ಗಿಡಗಳು ನೆಟ್ಟೋದಕ್ಕೆ ಅಂತ ರೆಡಿ ಮಾಡಿಟ್ಟಿದ್ದಾರೆ, ಬ್ಯಾಗ್ ಒಳಗೆ ಮಣ್ಣು ಗೊಬ್ಬರ ಎಲ್ಲ ಹಾಕ್ಕೊಂಡು. ಇದು ಆಚೆ, ಇದು ಕೊಟ್ಟಿಗೆ ಆಚೆ. ಇಲ್ಲಿ ಕೊಟ್ಟಿಗೆ ಒಳಗೆ ಇಲ್ಲೊಂದು ಜಾಗ ಇದೆ. ಇಲ್ಲೊಂಥರ ಏನು ಎಲ್ಲ ಐಟಮ್ಸ್ ಮುಂಚೆ ಸ್ವಲ್ಪ ಇಲ್ಲಿ ಶಿಫ್ಟಿಂಗ್ ಟೈಮಲ್ಲಿ ಈ ಮನೆಗೆ ಬರೋಕ್ಕಿಂತ ಮುಂಚೆ ಅಜ್ಜ ಎಲ್ಲ ಇಲ್ಲೇ ಇರೋರು. ಇಲ್ಲೇ ಮನೆ ಏನು ಬೆಡ್ ಎಲ್ಲ ತಂದಿಟ್ಕೊಂಡಿದ್ರು. ಇಲ್ಲಿ ಒಳಗೆ ಬಾವಿನೂ ಇದೆ ಇಲ್ಲಿ. ಆ್ಯಂಡ್ ಈ ಕಡೆ ಸೈಡ್ ದನ ಇರೋದು. ಇವಾಗ ಸದ್ಯಕ್ಕೆ ಲಾಕ್ ಮಾಡಿದಾರೆ, ಸೊ ಒಳಗೆ ಹೋಗೋಕ್ಕಾಗಲ್ಲ. ಇದು ಈ ಕಡೆ ಸೈಡ್ ಮನೆ, ಈ ಕಡೆ ಸೈಡು ಅಲ್ಲಿ ಅಮ್ಮ ಇದ್ದಾರೆ, ಅಮ್ಮ ವಿಡಿಯೋ ಮಾಡ್ತಿದ್ದಾರೆ. ಹಾ, ಡಾಗೀಸ್ ಬಟ್ಟೆ ಜೊತೆ ಆಡ್ತಾ ಇದಾರೆ ಅಂತ. ಅದಕ್ಕೇನೋ ಹೆಸರಿಟ್ಟಿಲ್ಲ, ಹೆಸರಿಡ್ಬೇಕು. ನಾನು ಅವಾಗಿಂದ ಬರೀ ಗುಂಡ ಗುಂಡ ಅಂತ ಕರಿತಾ ಇದ್ದೀನಿ. ಹಾ, ತೆಗೀತೀಯಾ? ಓಕೆ, ಅಮ್ಮ ಲಾಕ್ ತೆಗಿತಾರಂದ್ರೆ. ಸೊ ಒಂದ್ಸತಿ ಒಳಗೋಗಿ ನೋಡ್ಕೊ ಬರೋಣ.
ದನ ನೋಡುವ, ದನ.
ದನ ದನ.
ಹಸು.
ಹಸು.
ದನನ ದನ ಮಾಡ್ಬಿಟ್ರೆ ದುಡ್ಡು.
ಎಸ್.
ಸಣ್ಣ ದನ ಆದ್ರೆ ಹಸು.
ಕನ್ನಡ ಮೇಷ್ಟ್ರು ಬಂದ್ಬಿಟ್ರು, ಕರೀಲಿಲ್ಲ ಅದು. Anyway, thank you for the lesson.
ಬನ್ನಿ, ಒಳಗಡೆ ಹೋಗೋಣ ಖುಷಿಯವರೇ. ಸಗಣಿ ತೆಗೆದು ಹಿಂಗ್ ಮಾಡಿ.
Please invite me, mother.
ಹಿಂಗ್ ಬಾ ಬಾ, ಒಳಗೆ ಬಾ ನೋಡಿ.
ಒಳಗೆ ಇನ್ವೈಟ್ ಮಾಡು. Thank you.
ಇಬ್ಬಿಬ್ರು ಎಷ್ಟು ಚಂದ ಇದ್ದಾಳೆ.
I am ಹಾ.
ಮಸ್ತ್ ಪ್ಲಾಸ್ಟಿಕ್ ಇನ್ನ ಕಟ್ ಮಾಡಿ ಒಂದು ಉದ್ದ ದೊಣ್ಣೆ ಹಾಕಿದ್ದ, ಕೈಗೆಲ್ಲ ಸಗಣಿ ತಾಗುಲ್ಲ, ಕೊಟ್ಟಿಗೆ ಕ್ಲೀನ್ ಮಾಡೋದು.
ಓ ಹಾ, ಇದು ಏನು 2 ಮಿನಿಟ್ಸ್ ಕ್ರಾಫ್ಟ್ ನೋಡ್ದಂಗೆ.
ಅಮ್ಮ ಮಗಳದು.
ದನ ಎರಡೇ ಇದ್ದು, ಇವಾಗ ಮುಂಚೆ ತುಂಬಾ ಇರೋದು.
ದನಕ್ ನೋಡಲ್ಲಿ ಬಾಳೆ ಎಲ್ಲ ತೋಟದಲ್ಲೆಲ್ಲ ಇದು ಒಡೆದು ಒಡೆದು ಬಿದ್ದಿರ್ತದೆ.
ಇಲ್ಲಿ ಲೈಟ್, ಇಲ್ಲಿ ಲೈಟ್ ಹಾಕೊಮ್ಮ, ಲೈಟ್ ಇತ್ತಲ್ಲ.
ಲೈಟ್ ನಂಗೆ ಬೇಕಾದ್ರೆ ಹಾಳೆನೆಲ್ಲ ಸಿಕ್ಕ ಹಾಕೊಳ್ಬೋದಿತ್ತು. ಹಾಳೆ.
ಅಲ್ಲಿ ಮೇಲ್ಗಡೆ ಫುಲ್ ಗ್ರಾಸ್ ಎಲ್ಲ, ಹುಲ್ಲು ಹುಲ್ಲು.
ಹಾಳೆ ಸಿಗದು ಒಳಗಡೆ ಪ್ಲಾಸ್ಟಿಕ್ ತರ ಇರ್ತಲೆ, ಸಗಣಿ ಇರ್ತದೆ.
ಹುಲ್ಲು ಬೇಕಾ ಯಾರಿಗಾದ್ರು? ಹಾ, ಏ ಕತ್ಲೆ ಗೊತ್ತಲ್ಲ ಸಂಜೆ ಇವಾಗಷ್ಟೇ ಫ್ರೆಶ್ ಫ್ರೆಶ್.
ಹಾಳೆ ಎತ್ತಿ. ಬಿಸಿ ಬಿಸಿ ಸಗಣಿ.
ಯಾವುದು?
ಅದು ಒಂದೆಲ್ಗ.
ಹೌದು, ಹೈಬ್ರಿಡ್ ಇದೆ.
ಸ್ವಲ್ಪ ದೊಡ್ಡ ಎಲೆ ಅಲ್ಲ.
ಹೈಬ್ರಿಡ್ ಒಂದೆಲ್ಗ.
ಮುಂದೆ ಹೋಗೋಣ. ಇದು ತುಳಸಿ,
ಆಯ್ ಪಾರ್.
ಅಲ್ಲಿ ಸ್ವಲ್ಪ ದೊಡ್ಡದಾಗಿದ್ದು ಅಲ್ಲಿ ಮಾವಿನಕಾಯಿ ನೋಡ್ಕೊ ವರ್ಷ ಎಲ್ಲರೂ ತಂತೆ ಇಂತಿದ್ರು.
ಯಪ್ಪ, ನಂಗೆ ರಾಶಿ ಸೊಳ್ಳೆ ಕಷ್ಟ. ಅಮ್ಮ, ನಂಗೆ ರಾಶಿ ಸೊಳ್ಳೆ ಬರ್ತಿದ್ವಿ.
ಯಾಲಕ್ಕಿ ಯಾರೋ ಹಾಳು ಮಾಡ್ಬಿಟ್ರೆ ಹಂದಿ ಹೇಳಿ ಬಲ ಕಟ್ಸಿಟ್ರಿ ಸರಿ.
ಇಲ್ಲ ಲಗ್ದ ಸೊಳ್ಳೆ ಅಷ್ಟೇ.
ಇದು ಯಾಲಕ್ಕಿ ಅಲ್ಲ ಇದು?
ಇದು ಆಯಿ ಯಾವ್ದು ಯಾಲಕ್ಕಿ?
ಯಾಲಕ್ಕಿ.
ಇದು ಯಾಲಕ್ಕಿ.
ಯಾಲಕ್ಕಿಂದು ಮಂಗ ಈ ಸರಿ ಕಸ್ತರು ಬಿಡ್ತಲೆ, ಕಸ್ತರು ಬಿಡ್ತೋಳಿ.
ಓ, ಇದು ಯಾಲಕ್ಕಿ ಗಿಡ ಅಂತ.
ಬಂಗ್ ಹ್ಯಾಂಗ್ ಮಾಡ್ರೆ ಮರದ ಮೇಲೆ ಬರ್ತದವು.
ಇದು ಈ ಹೂ ಗಿಡಗಳ ತೋಟ ಜಾಸ್ತಿ, ಹೂ ಗಿಡ ಜಾಸ್ತಿ.
ಕೋನ್ ಗಿಡ ಅಂತ ಮಾಡಿದ್ವಿ.
ಈಗ ನಮ್ಮ ಮಣ್ಣಿಗೆ ಯಾಲಕ್ಕಿ ಹಾಕೊಳ್ಳಂದ್ರೆ ಹೆಂಗ ಹಾಕದನ್ನ?
ಇವಾಗ ಸಮ್ಮರ್ ಸೀಸನ್ ಅಷ್ಟು ಇರ್ತಿಲ್ಲ ಮೋಸ್ಟ್.
ಮಣ್ಣಿಗೆ ನಾ ಯಾಲಕ್ಕಿ ಬೆಳೆಸಂದ್ರೆ ಹೆಂಗ ಹಾಕೊಳ್ಳೋದನ್ನ?
ಇದೆಲ್ಲ ಮೆಣಸು,
ಹೌದನ್ನ ಗಿಡ ನೆಟ್ಗಳು.
ನೋಡಕ್ಕ, ಅಕ್ಕ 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 ಅಕ್ಕ
ಇದೆಲ್ಲ ಮೆಣಸಿನ ಗಿಡ ಇಲ್ಲೇ.
ಅದು ಈಗ ಯಾಲಕ್ಕಿ ಬೀಜ
ಅಕ್ಕ, ಇದು ಎಂತದು ಇದು?
ಅಮ್ಮ ಇದೆ ಅಂತದೆ, ಆ ಇದೆ ಅಂತದೆ.
ಹೌದು.
ಅದು ಗೊಬ್ಬರದ ಗಿಡ.
ಅದು ಸೊಕ ಅಂದ್ರೆ ಹುಲ್ಲೆ.
ಸಮ್ ವೀಡ್ಸ್,
ಔಚ್.
ಹುಲ್ಲು ಹುಲ್ಲು.
ಅನ್ವಾಂಟೆಡ್ ಪ್ಲಾಂಟ್. ನಿಂಗೆ EVS ಅಲ್ಲಿ ಇರ್ದಿಕ್ಕಲೆ
ಅಲ್ಲಿ ನೋಡು, ಅಲ್ಲಿ ಎಷ್ಟು ಅದೇ ಅಂತ ಗಿಡ ಆಗ್ತದೆ, ಚಂದ ಚಂದ ಹೂವ ಇದ್ದದು.
ಅದು ಯಾಲಕ್ಕಿ.
ಅದು ಯಾಲಕ್ಕಿ.
ಯಾಲಕ್ಕಿನೇ ಅದೆಂತ ಬೇರೆ ನಮ್ನಿ ಯಾಲಕ್ಕಿನ ಇದು. ಆ ಕಾಯಿ ಆಡುದು ಅಲ್ಲಿ ಮನೆ ತಂದತ್ರಿ.
ಅಲ್ಲೋಡ, ಅಕ್ಕ, ಕಚ್ಕೊ ಬಂದದು.
ರಾಣಿ ತಟ್ಟಿ ಆಗ ಒಣಗಿದ್ದು.
ಎಂತ ಕಚ್ಕೊ
ನೋಡತ್ತು.
ಅದು ಬಟ್ಟೆ ಬಟ್ಟೆನೆ ಅದು.
ಈಗ ಎರಡನೇ ಸರಿ ಬಂದು.
ಬಟ್ಟೆ ಅಂತ.
ಆ ಯಾಲಕ್ಕಿ ಹೂ ನೋಡು.
ಓ, ಇಲ್ಲಿ ನೋಡಿ, ಇದು ಇನ್ನೊಂಥರ ಯಾವ್ದೋ ಯಾಲಕ್ಕಿ ಗಿಡ ಅಂತೆ. ನೋಡಲ್ ಚಂದ ಇದು.
ಯಾಲಕ್ಕಿ ಹಪ್ಪದ ಕೆಳಗಲ್ದ ಮಣ್ಣಲ್ಲಿ.
ಇಲ್ಲ, ಇದಕ್ಕೆ ಹಾಕ್ತು.
ಓಯ್ ಮೇಲೆ ಚೆಂಡಿಗೆ ಬಿಡುದಾ?
ಇದಕ್ಕ ಇದಕ್ಕ ಸರಿ, ಒಂದ್ ಕಿಳ್ಳ.
ಬುಡಕ್ಕಲ್ಲ. ಎಲ್ಲ ಒಣಗಿದ್ ನೋಡಿ, ಇದು ಇಲ್ಲೇ ಏಲಕ್ಕಿ ಇದೆ ಇದು.
ಓ.
ಇಲ್ಲಿ ಇದು ಇಲ್ಲ ಆಗ್ತದೆ.
ಓಕೆ.
ಹೂ ಒಣಗದ ಮೇಲೆ ಅಷ್ಟು ಚಂದ ಇದ್ದಲ್ಲ ಇಲ್ಲ ನೋಡು. ಇದು ಫಸ್ಟು ಈ ಥರ ಕವರ್ ಒಳಗಿಂದ ಓಪನ್ ಆಗಿ ಬತ್ತು ಹಿಂಗೆ. ಕಡೆ ಹೂವೆಲ್ಲ ಒಣಗಿದ ಮೇಲೆ ಏಲಕ್ಕಿ ಆಗ್ತದೆ. ಅಲ್ಲಿ ಮಾತ್ರ ಸುಳಿ, ಫಸ್ಟ್ ಸುಳಿ ಹಾಕ್ಬೇಕು.
ಓಕೆ ಓಕೆ
ಚಂದಿದ್ದೆ ಪಿಂಕ್ ಕಲರ್ ನೋಡಿ ಇಲ್ಲೆಲ್ಲ.
ಗಿಡನೂ ಚಂದ.
ಹಿಂಗೆ ಫಸ್ಟ್ ಹಿಂಗೆ ಮುಚ್ಕೊಂಡಿರ್ತದೆ.
ಪಾಡ್ ತರ ಇದ್ದಿದ್ದು, ಪೀಸ್ ಎಲ್ಲ ಇತ್ತಲ್ಲ.
ಕಡೆಗೆ ಓಪನ್ ಆಗಿ ಹಾಕುದು.
ಓಕೆ.
ನಾನು ಈ ಸಲ ಬೆಂಗಳೂರಲ್ಲಿ ಹಾಕ್ರ ಕೋಟೆ ಹೂ ನೋಡಿ ಇಷ್ಟೆಲ್ಲ ಆಯ್ತು.
ಇನ್ನು 5 ರಾಶಿ ದೊಡ್ಡದೇ ಇದ್ದು. ಸೊ
ಕೋಟೆ ಹೂವು.
ಇನ್ನು ತುಂಬಾ ತುಂಬಾ ಇದೆ ಕವರ್ ಮಾಡೋದಕ್ಕೆ. ಬಟ್ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೇವೆ, ತುಂಬಾ ಉದ್ದ ಆಗ್ಬಿಡುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಆ್ಯಂಡ್ I hope ನನ್ನ ವ್ಲಾಗಿಂಗ್ ಸ್ವಲ್ಪ ಚೆನ್ನಾಗಿತ್ತು ಅಂತ. ಬಾಯ್.